ಬ್ಯಾಲೆಟ ಪೇಪರ್ನಲ್ಲಿ ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದಾಗಿ ಚಿಹ್ನೆ ಬದಲಾವಣೆಗೊಂಡು ಸ್ಥಗಿತಗೊಂಡ ಮತದಾನ ಕೇಂದ್ರಕ್ಕೆ ರಾಮದುರ್ಗ ತಹಶೀಲ್ದಾರ ಗಿರೀಶ ಸಾದ್ವಿ ಹಾಗೂ ಡಿವೈಎಸ್ಪಿ ಶಂಕರಗೌಡ ಪಾಟೀಲ ಅವರು ಭೇಟಿ ನೀಡಿ ಅಲ್ಲಿನ ಘಟನೆ ಕುರಿತು ಪರಿಶೀಲನೆ ನಡೆಸಿದರು. ರಾಮದುರ್ಗ ತಾಲೂಕಿನ ಕದಂಪುರ ಗ್ರಾಮ ಪಂಚಾಯತ್ ವಾರ್ಡ್ ನಂಬರ್ ಆರರಲ್ಲಿ ಅಧಿಕಾರಿಗಳು ಬ್ಯಾಲೆಟ ಪೇಪರ್ನಲ್ಲಿ ಚಿಹ್ನೆಯನ್ನು ಬದಲಾವಣೆಗೊಳಿಸಿ ಅವಾಂತರಗೊಳಿಸಿದ ಹಿನ್ನೆಲೆಯಲ್ಲಿ ಇಂದು ಮತದಾನವನ್ನು ಸ್ಥಗಿತಗೊಳಿಸಿ ಅಲ್ಲಿನ ಅಭ್ಯರ್ಥಿಗಳು ಮತದಾನ ಕೇಂದ್ರದ ಮುಂದೆ ಗಲಾಟೆ ನಡೆಸಿದರು. ಇದನ್ನೆಲ್ಲವನ್ನು ಅರಿತು ಮತಗಟ್ಟೆ ಕೇಂದ್ರಕ್ಕೆ ತಹಶೀಲ್ದಾರರಾದ ಗಿರೀಶ ಸಾದ್ವಿ ಹಾಗೂ ಡಿವೈಎಸ್ಪಿ ಶಂಕರಗೌಡ ಪಾಟೀಲ ಸೇರಿದಂತೆ ಪೊಲೀಸರು ಆಗಮಿಸಿ ಅಲ್ಲಿನ ಘಟನೆ ಬಗ್ಗೆ ಕುರಿತು ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡರು. ನಂತರ ಮುದ್ರಣದಲ್ಲಿ ಸ್ವಲ್ಪ ತಪ್ಪಾಗಿದ್ದು ಅದನ್ನು ಸರಿಪಡಿಸಿ ಸ್ಥಗಿತಗೊಂಡ ಮತದಾನ ಪ್ರಕ್ರಿಯೆಯನ್ನು ಆರಂಭಿಸುವುದಾಗಿ ತಹಶೀಲ್ದಾರರು ಎಲ್ಲ ಅಭ್ಯರ್ಥಿಗಳು ಹಾಗೂ ಮತದಾರರೊಂದಿಗೆ ಚರ್ಚಿಸಿದರು. ಈಗಾಗಲೇ ಸಮಯ ಮೀರಿ ಹೋಗಿದೆ. ಈ ಬಗ್ಗೆ ನಮ್ಮ ತಕರಾರು ಇದ್ದು, ಇದನ್ನು ಯಾರೊಬ್ಬ ಅಧಿಕಾರಿ ಕೆಲ ಅಭ್ಯರ್ಥಿಗಳೊಂದಿಗೆ ಶಾಮೀಲಾಗಿ ಈ ರೀತಿ ಮಾಡಿದ್ದು ನಮಗೆ ಇದಕ್ಕೆ ಒಪ್ಪಿಗೆ ಇರುವುದಿಲ್ಲ ಎಂದು ಅಲ್ಲಿ ಕೆಲ ಅಭ್ಯರ್ಥಿಗಳು ಹಾಗೂ ಮತದಾರರು ವಿರೋಧ ವ್ಯಕ್ತಪಡಿಸಿದರು. ಬ್ಯಾಲೆಟ ಪೇಪರ್ನಲ್ಲಿ ನಿರ್ಮಲಾ ಮಹಂತೇಶ ಖಾನಾಪುರ ಎಂಬುವವರ ಬಕೆಟ್ ಚಿಹ್ನೆಯಾಗಿದ್ದು, ಚುನಾವಣೆ ಆಯೋಗ ಬ್ಯಾಲೆಟ ಪೇಪರ್ನಲ್ಲಿ ಟ್ರೆಜರಿ ಚಿತ್ರವನ್ನು ಮುದ್ರಿಸುವ ಮೂಲಕ ಅದು ಗೊಂದಲಕ್ಕೀಡಾಗಿದೆ. ಹೀಗಾಗಿ ಮತದಾರರಿಗೆ ಸಾಕಷ್ಟು ಗೊಂದಲವಾಗಿದ್ದು, ಸ್ಥಗಿತ ಮತದಾನವನ್ನು ಮುಂದೂಡಬೇಕೆಂದು ಅಲ್ಲಿನ ಕೆಲ ಮತದಾರರು ಹಾಗೂ ಅಭ್ಯರ್ಥಿಗಳು ಒತ್ತಾಯಿಸಿದ್ದರು. ನಂತರ ಇದನ್ನೆಲ್ಲವನ್ನು ಅವಲೋಕಿಸಿದ ತಹಶೀಲ್ದಾರರು ಮತ್ತು ಪೊಲೀಸರು ಚುನಾವಣೆ ದಿನಾಂಕವನ್ನು ಮುಂದೂಡುವುದಾಗಿ ಭರವಸೆ ನೀಡಿದರು. ಸಂತೋಷ್ ಶೌರದ, STV news, ರಾಮದುರ್ಗ.